ಹಗಲು ದರೋಡೆಯಿಂದ ನೊಂದು ನಾವೆಲ್ಲ ಇಲ್ಲಿ ಬಂದಿರೋದು. ಇಲ್ಲಿ ಇರ್ತಕ್ಕಂಥ ಯಾರು ಕೂಡ ದುಡ್ಡು ಕೊಟ್ಟು ತಂದ ಜನ ಅಲ್ಲ, ಬದಲಾಗಿ ಅನ್ಯಾಯವನ್ನ ಖಂಡಿಸಿ ಬಂದಂತ ಜನ ಅಂತ ಹೇಳಿ ದಯಮಾಡಿ ನಾನು ಕೇಳೋದು, ನೀವು ಕೂಗುವಂತ ಧಿಕ್ಕಾರ ವಿಧಾನಸೌಧವರೆಗೂ ಕೇಳಿಸ್ಕೊಳ್ಬೇಕು. ಆದ್ರೆ ನಮ್ಮ ದುರದೃಷ್ಟಿಗೆ ಫ್ರೀಡಂ ಪಾರ್ಕ್ ಇಂದ ಆಚೆ ಹೋಗ್ತಾ ಇಲ್ಲ. ಎಲ್ಲರೂ ಕೂಡ ಜೆಡಿಎಸ್ ನ ಯುವಶಕ್ತಿ ಏನು ಅಂತ ಇವತ್ತು ಈ ರಾಜ್ಯ ಸರ್ಕಾರಕ್ಕೆ ನಾವು ತೋರಿಸಬೇಕಾಗಿದೆ. ಗಟ್ಟಿ ಧ್ವನಿಯಿಂದ ಒಗ್ಗಟ್ಟಾಗಿ ಕೂಗೋಣ, ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಕೂಡ ಸೇರಿರ್ತಕ್ಕಂಥದ್ದು ಕೇವಲ ಈ ಒಂದು ಟ್ರಂಕ್ನ ಹೇಳಿಕೆ ವಿರುದ್ಧವಾಗಿ ಅಲ್ಲ, ಬದಲಾಗಿ ರಾಜ್ಯ ಸರ್ಕಾರ ಮಾಡಬೇಕಾದಂತ ಹಲವು ಅಭಿವೃದ್ಧಿ ಕೆಲಸಗಳನ್ನ ಕೈಬಿಟ್ಟು ಇವತ್ತು ಕೆಲಸಕ್ಕೆ ಬಾರದ ಹೇಳಿಕೆಗಳನ್ನ ಕೊಟ್ಕೊಂಡು ಇವತ್ತು ನೀಚ ರಾಜಕೀಯವನ್ನ ಮಾಡ್ತಾ ಇದೆಯಲ್ಲ, ಇದನ್ನ ಖಂಡಿಸಿ ಇವತ್ತು ಯುವಕರು, ಈ ನಾಡಿನ ಯುವಕರು ಇವತ್ತು ಈ ಹೋರಾಟದ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಸಹಜವಾಗಿ ಜೆಡಿಎಸ್ ಹೋರಾಟ ಅಂತ ಹೇಳಿದ್ರೆ ಮಾಜಿ ಎಂ ಎಲ್ ಎಗಳು, ನಾಯಕರುಗಳು, ಅಧ್ಯಕ್ಷರುಗಳು, ಹಿರಿಯರು ಎಲ್ಲ ಬರ್ತಾ ಇದ್ರು. ಇವತ್ತು ನಮ್ಮ ಜೆಡಿಎಸ್ ಪಕ್ಷ ನಮ್ಗೆ ಯುವಕರಿಗೆ ಅವಕಾಶ ಕೊಟ್ಟಿದೆ, ನೀವು ಹೋಗಿ ನಿಂತ್ಕೊಳ್ಳಿ, ಈ ಒಂದು ದೇಶದ ಭವಿಷ್ಯ ಯಾವ ದಿಕ್ಕಲ್ಲಿ ಸಾಗ್ಬೇಕು ಅನ್ನುವಂಥದ್ದನ್ನ ನೀವು ನಿರ್ಧಾರ ಮಾಡಿ ಅಂತೇಳಿ ಇವತ್ತು ನಮ್ಮ ದೊಡ್ಡವರು ನಮ್ಮನ್ನ ಇಲ್ಲಿ ಕಲ್ಸಿರ್ತಕ್ಕಂಥದ್ದು. ಇವತ್ತು ದೇಶ ಅಥವಾ ನಮ್ಮ ರಾಜ್ಯ ಅಧೋಗತಿಗೆ ದಿಕ್ಕಿನಲ್ಲಿ ಸಾಗ್ತಾ ಇರುವಾಗ ಖಂಡಿತವಾಗ್ಲೂ ನೋಡ್ಕೊಂಡು ಕೂತ್ಕೊಳ್ತಕ್ಕಂಥ ಯುವಕರು ನಾವಲ್ಲ. ಇದನ್ನ ನಮ್ಮ ನಾಯಕರು ನಮ್ಗೆ ಹೇಳಿ ತಿಳಿಸಿಲ್ಲ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಕುಮಾರಣ್ಣ ಅವ್ರ ಕೈಲಿ ಏನೂ ಇಲ್ಲ, ಖಾಲಿ ಟ್ರಂಕು ಅಂತೇಳಿ. ಡಿ ಕೆ ಶಿವಕುಮಾರ್ ಅವರೇ, ಹೌದು, ನೀವು ಹಿರಿಯರಿದ್ದೀರಿ, ಬಹಳ ಪ್ರಭಾವಿ ರಾಜಕಾರಣಿ ಇದ್ದೀರಿ, ನಾವೆಲ್ಲ ನಿಮ್ಗೆ ವಯಸ್ಸಿನಲ್ಲಿ ಅಥವಾ ಅನುಭವದಲ್ಲಿ ನಮ್ಗೇನು ಇಲ್ಲದೆ ಇರ್ಬೋದು, ನಾವೇನು ಈಗಷ್ಟೇ ರಾಜಕೀಯಕ್ಕೆ ಬಂದಂತ ಯುವಕರು, ಈಗಷ್ಟೇ ಡಿಗ್ರಿಗಳನ್ನ ಡಬಲ್ ಡಿಗ್ರಿಗಳನ್ನ ಮಾಡ್ಕೊಂಡು ಬಂದಂತ ಯುವಕರು. ನನ್ನ ವಿಚಾರದಲ್ಲಿ ನಾನು ಹೇಳೋದಾಯ್ತು ಅಂತಂದ್ರೆ, ನಾನು ಎಲ್ ಎಲ್ ಬಿ ಅನ್ನ ಮಾಡ್ಕೊಂಡು ಇವತ್ತು ಜೆಡಿಎಸ್ ಪಕ್ಷದಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಸುಮ್ಮನೆ ಇಲ್ಲ ಸ್ವಾಮಿ. ಒಬ್ಬ ವಿದ್ಯಾವಂತನಾಗಿ ನನ್ನ ನೆಲ, ನನ್ನ ಪ್ರಾದೇಶಿಕ ಪಕ್ಷ ಉಳಿಬೇಕು, ರೈತರ ಒಂದು ಅಭಿಲಾಷೆಯಿಂದ ರೈತರ ಅಸ್ಮಿತೆಯನ್ನ ಉಳಿಸ್ಬೇಕು ಅಂತ ಹೇಳಿ ದೇವೇಗೌಡರು ಯಾವ ಒಂದು ಆಸೆಯಿಂದ ಇಟ್ಕೊ ಕಟ್ಟಿದ್ದಾರೆ ಈ ಒಂದು ಪಕ್ಷ, ಈ ಒಂದು ಪಕ್ಷದ ಬಾವುಟ ಕೆಳಗಡೆ ಬೀಳಬಾರ್ದು ಅಂತ ಪ್ರತಿಯೊಬ್ಬ ಯುವಕರು ಕೂಡ ಸಂಕಲ್ಪವನ್ನ ಮಾಡಿದ್ದೇವೆ. ಈ ಒಂದು ಪಕ್ಷದ ನಾಯಕರಿಗೆ ನೀವು ಮಾತಾಡುವಾಗ ಅದನ್ನ ಸಹಿಸಿಕೊಂಡು ನಾವು ಮನೇಲಿ ಕೂತ್ಕೊಳ್ತಕ್ಕಂಥವ್ರಲ್ಲ. ನೀವು ಹೇಳಿದ ರೀತಿ ಹೌದು, ಕುಮಾರಣ್ಣ ಅವರ ಟ್ರಂಕ್ ಖಾಲಿ ಇದೆ. ಯಾವ ತರ ಖಾಲಿ ಇದೆ ಅಂತಂದ್ರೆ ಭ್ರಷ್ಟಾಚಾರಗಳಿಲ್ಲ, ಹಾಗಾಗಿ ಖಾಲಿ ಇದೆ. ಲೂಟಿಕೋರತನ ಇಲ್ಲ, ಹಾಗಾಗಿ ಖಾಲಿ ಇದೆ. ಜನಗಳನ್ನ ಕಿತ್ಕೊಂಡು ತಿನ್ನುವಂತ ದುರುದ್ದೇಶ ಬುದ್ಧಿ ಇಲ್ಲ, ಹಾಗಾಗಿ ಖಾಲಿ ಇದೆ. ಇವತ್ತು ಕುಮಾರಣ್ಣನ ಟ್ರಂಕ್ ಏನಾದ್ರು ತುಂಬಿದೆ ಅಂತಂದ್ರೆ ಅದು ಈ ನಾಡಿನ ರೈತರು, ಶ್ರಮಿಕರು, ಯುವಕರು ನೊಂದು ಬಂದ ಜನ ಕೊಟ್ಟಿರ್ತಕ್ಕಂಥ ಮನವಿ ಪತ್ರಗಳನ್ನ ಜೋಪಾನವಾಗಿ ಆ ಒಂದು ಟ್ರಂಕ್ ಅಲ್ಲಿ ಜೋಪಾನ ಭದ್ರವಾಗಿ ಇಟ್ಟಿದ್ದಾರೆ. ಅಮ್ಮ, ತಾಯಿ ಯುವಕರೇ, ದಯಮಾಡಿ ಸ್ವಲ್ಪ ದಿನ ತಡ್ಕೊಳ್ಳಿ, ನನ್ನ ಸರ್ಕಾರ ಬರುತ್ತೆ, ನಾನು ಭದ್ರವಾಗಿ ಇಟ್ಟಿರ್ತಕ್ಕಂಥ ಹತ್ತು ಟ್ರಂಕಲ್ಲಿದ್ದಂತ ಮನವಿ ಪತ್ರಗಳನ್ನ ತೆಗೆದು ಓದ್ತೀನಿ, ಒಂದೊಂದು ಓದಿ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗೋ ರೀತಿ ಮಾಡ್ತೀನಿ ಅಂತ ಹೇಳಿ ಇವತ್ತು ನಮ್ಮ ಸನ್ಮಾನ್ಯ ಕುಮಾರಣ್ಣನವರು ಭದ್ರವಾಗಿ ರೈತರ ಮನವಿ ಪತ್ರಗಳನ್ನ, ಯುವಕರ ಮನವಿ ಪತ್ರಗಳನ್ನ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಇವತ್ತು ಟ್ರಂಕ್ ಏನಾದ್ರೂ ಹಿಂಗ್ ತುಂಬಿದೆ ಅಂತಂದ್ರೆ ಇವತ್ತು ಜಿ ಬಿ ಅಲ್ಲಿ ಆಗ್ತಕ್ಕಂತ ಐದು ಪರ್ಸೆಂಟ್ ಈ ಖಾತೆಯಿಂದ ಎ ಖಾತೆಗೆ ಐದು ಲಕ್ಷ ಕೊಡಬೇಕು, ಮೂರು ಲಕ್ಷ ಕೊಡಬೇಕು ಅಂತ ಹೇಳಿ ಟ್ರಂಕ್ ನ ತುಂಬಿಸ್ಕೊಳ್ಳೋಕೆ ಸಿದ್ಧರಾಗಿದ್ದೀರಲ್ಲ ನೀವು. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಟ್ರಂಕ್ಗಳನ್ನ ತುಂಬಿಸ್ಕೊಂಡು ಜಾಸ್ತಿ ದಿನ ನಡೆಯೋದಿಲ್ಲ. ಐದು ವರ್ಷಗಳ ಕಾಲ ನೀವು ಮಾಡದೇ ಇರುವಂತದನ್ನ ಹದಿನಾಲ್ಕು ತಿಂಗಳು, ಇಪ್ಪತ್ತು ತಿಂಗಳ ಅವಧಿಯಲ್ಲಿ ನಮ್ಮ ಕುಮಾರಣ್ಣ ಈಗಾಗಲೇ ಏನ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಮ್ಮ ನಾಯಕರು ಬೇಕಾಗಿಲ್ಲ. ಜೆಡಿಎಸ್ ಪಕ್ಷದ ಅತಿ ಕಿರಿಯ ಕಾರ್ಯಕರ್ತರು ಕೂಡ ಇವತ್ತು ಕುಮಾರಣ್ಣನ ಸಾಧನೆಗಳು, ಕುಮಾರಣ್ಣನ ಟ್ರಂಕಲ್ಲಿ ಇರ್ತಕ್ಕಂಥ ವಿಚಾರಗಳೇನು ಅಂತ ಹೇಳಿ ಚರ್ಚೆಗೆ ಬಂದು ನಾವು ಬಂದು ಹೇಳ್ತೀವಿ. ಇವತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತನಾಗಿ ನಾವು ಬಂದು ಒನ್ ಟು ಒನ್ ಕೂತ್ಕೊಂಡು ಹೇಳುವಂತ ಸಾಮರ್ಥ್ಯ ಈ ಪಕ್ಷದ ಎಲ್ಲಾ ಯುವಕರಲ್ಲಿದೆ. ಹಾಗಾಗಿ ಹೆಚ್ಚು ದಿನ ಇದು ನಡೆಯೋದಿಲ್ಲ. ನಿಮ್ಗೆ ತಕ್ಕ ಉತ್ತರವನ್ನ ಮುಂಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳಲ್ಲಿ ಪ್ರತಿಯೊಬ್ಬ ಯುವಕರು ಕೂಡ ಪ್ರತಿಯೊಬ್ಬ ಯುವಕ.
ಕಮಿಷನ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಹೇಳ್ತಾರೆ. ಆ ಖಾಲಿ ಟ್ರಂಕು ಖಾಲಿ ಟ್ರಂಕು ಅವ್ರದೆಲ್ಲ ಜನರನ್ನ ಕೊಳ್ಳೆ ಹೊಡೆದು ಹೊಡೆದು ತುಂಬಿಕೊಂಡವ್ರೆ ದುಡ್ಡ. ದುಡ್ಡು ತುಂಬಿಕೊಂಡಿರೋದು ಕಾಂಗ್ರೆಸ್ ಸರ್ಕಾರ. ಜನರ ಜನರ ಪ್ರೀತಿನ ತುಂಬಿಕೊಂಡಿರೋದು ಕುಮಾರಣ್ಣ. ಖಾಲಿ ಟ್ರಂಕು ಇವ್ರದೆಲ್ಲ, ಕುಮಾರಣ್ಣದೆಲ್ಲ ಅಲ್ಲಿ ಪ್ರೀತಿನ ತುಂಬಿಕೊಂಡವ್ರೆ ಖಾಲಿ ಟ್ರಂಕ್ ಅಲ್ಲಿ. ಕಾಂಗ್ರೆಸ್ ಸರ್ಕಾರ ತುಂಬಿರೋದು ಬರೀ ಜನರ ರಕ್ತ, ಎಲ್ಲರ ಗೋಳು, ಎಲ್ಲರ ದುಡ್ಡನ್ನ ಕಿತ್ತು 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 ತುಂಬಿಕೊಂಡು ಮನೆ ಮನೆ ದೊಡ್ಡದನ್ನ ಕಟ್ಟಿಸ್ಕೊಂಡು ಲೂಟಿ ಹೊಡ್ಕೊಂಡು ಕೂತಾರೆ ಕಾಂಗ್ರೆಸ್ ಸರ್ಕಾರದವರು. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.